ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಸಾಹಿತ್ಯ ಓದುವುದು ಬರೆಯುವುದರಿಂದ ಮನುಷ್ಯ ಸಂಸ್ಕೃತಯುತನಾಗಲು ಸಾಧ್ಯವೆಂದ ಜಾನಪದ ವಿದ್ವಾಂಸಕ ಡಾಕ್ಟರ್ ಚಂದ್ರು ಕಾಳಿನಹಳ್ಳಿ ಅವರು ರಂಗಕರ್ಮಿ ಉಮೇಶ್ ತೆಂಕನಹಳ್ಳಿ ರಚಿತ ಕಪ್ಪು ಹಲ್ಲಿನ ಕತೆ ಕಾದಂಬರಿ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಹೇಳಿಕೆ. ತಾಲೂಕಿನ ಬಾಗೂರು ಹೋಬಳಿ ಕಾರೇಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಅಧ್ಯಕ್ಷರಾಗಿ ಸಿಡಿ ರೇವಣ್ಣ, ಉಪಾಧ್ಯಕ್ಷರಾಗಿ ಕೆಎಸ್ ದೇವರಾಜ್ ಅವಿರೋಧ ಆಯ್ಕೆ. ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಅಭಿನಂದಿಸಿದ ಸೊಸೈಟಿಯ ನಿರ್ದೇಶಕರುಗಳು, ಅಭಿಮಾನಿಗಳು, ಜೆಡಿಎಸ್ ಮುಖಂಡರು. ಕ್ರೀಡೆಯಲ್ಲಿ ಬದಲಾಗುತ್ತಿರುವ ನೀತಿ ನಿಯಮಾವಳಿಗಳು, ಇದನ್ನ ದೈಹಿಕ ಶಿಕ್ಷಕರು ಮತ್ತು ತೀರ್ಪುಗಾರರಿಗೆ ತಿಳಿಸುವ ದೈಹಿಕ ಶಿಕ್ಷಕರ ಪುನಶ್ಚೇತನ ಕಾರ್ಯಕ್ರಮ ತಾಲೂಕಿನ ಕಲ್ಕೆರೆ ಪ್ರೌಢಶಾಲೆಯಲ್ಲಿ ಬಿಇಒ ಎಚ್ಎನ್ ದೀಪಾರವರಿಂದ ಕಾರ್ಯಕ್ರಮ ಉದ್ಘಾಟನೆ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಒಂಟಿ ಮಾವಿನಹಳ್ಳಿಯಲ್ಲಿನ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರಕ್ಕೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ 2 ಲಕ್ಷ ರುಗಳ ಅನುದಾನ. ದೇವಾಲಯ ಸಮಿತಿಗೆ ಚೆಕ್ಕನ್ನ ಹಸ್ತಾಂತರಿಸಿದ ಯೋಜನೆಯ ಜಿಲ್ಲಾ ನಿರ್ದೇಶಕ ಕೇಶವ ದೇವಾಂಗ. ವಾರ್ತೆಗಳ ವಿವರ. ಸಾಹಿತ್ಯ ರಚನೆ ದಿವ್ಯ ಸ್ವರೂಪಿ, ಸಾಹಿತ್ಯ ಓದುವಿಕೆ ಮನುಷ್ಯನನ್ನ ಸುಸಂಸ್ಕೃತನನ್ನಾಗಿಸುತ್ತದೆ ಎಂದು ಜಾನಪದ ಅಕಾಡೆಮಿಯ ಪ್ರಶಸ್ತಿ ಪುರಸ್ಕೃತರಾದ ವಿದ್ವಾಂಸ ಡಾಕ್ಟರ್ ಚಂದ್ರು ಕಾಳಿನಹಳ್ಳಿ ತಿಳಿಸಿದ್ದಾರೆ. ಪಟ್ಟಣದ ಗಾಯತ್ರಿ ಬಡಾವಣೆಯಲ್ಲಿರುವ ಪ್ರತಿಮಾ ಟ್ರಸ್ಟ್ ರಂಗಲೋಕದಲ್ಲಿ ರಂಗಕರ್ಮಿ ಉಮೇಶ್ ತೆಂಕನಹಳ್ಳಿ ಅವರು ಬರೆದಿರುವ ಚೊಚ್ಚಲ ಕೃತಿ ಕಪ್ಪು ಹಲ್ಲಿನ ಕಥೆಗಳು ಕಾದಂಬರಿಗಳನ್ನು ಬಿಡುಗಡೆಗೊಳಿಸಿ ಮಾತನಾಡಿದ ಅವರು, ಪುಸ್ತಕ ಬರೆಯುವುದು ಕರ್ತೃವಿನೊಳಗಿನ ಅಂತರಾಳವನ್ನು ಹೊರಪ್ರಪಂಚಕ್ಕೆ ತೆರೆದಿಟ್ಟಂತೆ. ಪುಸ್ತಕ ಬರೆಯುವುದರಿಂದ ಹಣ ಸಿಗುತ್ತದೆ ಎಂಬುದು ಸುಳ್ಳು. ಇದು ಎಲ್ಲರ ವಿಷಯದಲ್ಲೂ ಒಂದೇ ಇರುವುದಿಲ್ಲ. ಒಳಗಿನ ತುಡಿತವನ್ನ ಹೊರಹಾಕಲು ಸಾಹಿತ್ಯ ರಚನೆ ನೆರವಾಗುತ್ತದೆ. ಆದ್ದರಿಂದ ನಮ್ಮ ವಿಕಾಸವು ಸಾಧ್ಯವಾಗುತ್ತದೆ. ಇದರಿಂದ ಯಶಸ್ಸನ್ನ ಗಳಿಸಲು ಸಹ ಸಾಧ್ಯವಾಗಬಹುದು. ಯಾವುದೇ ಕೃತಿಯು ಪ್ರತಿ ಬಾರಿ ಓದಿಗನಿಂದಲೂ ಹೊಸದೊಂದು ಅನುಭವವನ್ನ ನೀಡಿದರೆ ಅದರ ಸಾರ್ಥಕತೆಯಾದಂತೆ. ಉದಯೋನ್ಮುಖ ಲೇಖಕರಿಗೆ ಹಲವು ಸವಾಲುಗಳಿದ್ದು ಅವುಗಳನ್ನು ದಿಟ್ಟವಾಗಿ ಎದುರಿಸಬೇಕಾಗಿದೆ. ಸಾಹಿತ್ಯದ ಓದನ್ನ ಮರೆತಿರುವ ಜನ ಮೊಬೈಲ್ ನೋಡುವುದಕ್ಕೆ ತಮ್ಮ ಸಮಯವನ್ನ ವಿನಿಯೋಗ ಮಾಡುತ್ತಿರುವುದು ಬೇಸರದ ಸಂಗತಿ ಎಂದರು.
ಕಾವ್ಯವನ್ನು ಬರೆಯೋದ್ರಿಂದ ಯಶಸ್ಸು ಸಿಗುತ್ತೆ. ಯಶಸ್ಸು ಅಂತ ಅನ್ನೋದಕ್ಕೆ ಕುವೆಂಪುರವರು ಕೊಡ್ತಕ್ಕಂಥ ಅರ್ಥ ಬೇರೆ. ಯಶಸ್ಸು ಅಂತ ಅನ್ನುವುದು ಕೀರ್ತಿ ಅಲ್ಲ. ಇದು ಯಶಸ್ಸು ಅನ್ನುವುದು ನನ್ನ ಒಳಗೇನೆ ನನ್ನನ್ನೇ ವಿಕಾಸಗೊಳಿಸ್ತಕ್ಕಂಥ ಒಂದು ಪ್ರಕ್ರಿಯೆ, ಅದು ಸಿಕ್ಕುತ್ತೆ ಅಂತಕ್ಕಂಥದ್ದು.
ಆಮೇಲೆ ಎರಡನೇದು ಉಮೇಶ್ ಅವರಿಗೆ ಸಿಕ್ಕುತ್ತೋ ಇಲ್ವೋ ಗೊತ್ತಿಲ್ಲ, ಅರ್ಥಕೃತಿ ಅಂತಿದೆ. ಅಂದ್ರೆ ಕಾವ್ಯ ಬರೆಯೋದ್ರಿಂದ ದುಡ್ಡು ಸಿಗುತ್ತೆ ಅಂತ. ಬಹುಶಃ ಪಂಪನ ಕಾಲದಲ್ಲಿ ಪಂಪನ್ಗೂ ಆ ದುಡ್ಡು ಸಿಕ್ಕಿದೆಯೋ ಗೊತ್ತಿಲ್ಲ. ಇತ್ತೀಚಿನ ಕೆಲವು ಸಾಹಿತಿಗಳು ಬಿಟ್ಟರೆ ಉಳಿದಿರ್ತಕ್ಕಂಥ ಸಾಹಿತಿಗಳಿಗೆ ಇದು ಸಿಗ್ತಕ್ಕಂಥದ್ದು ಬಹಳ ದುರ್ಲಭ. ಅರ್ಥಕೃತಿ ಅನ್ನೋದಕ್ಕಿಂತ ಅರ್ಥವನ್ನ ಕಳ್ಕೊಳ್ತಕ್ಕಂಥದ್ದು, ದುಡ್ಡನ್ನು ಕಳ್ಕೊಳ್ತಕ್ಕಂಥ ಒಂದು ಕೆಲಸವೇ ಆಗತ್ತೆ ಅಂತ ನಾನು ಅನ್ಕೊಂತೀನಿ. ಆಮೇಲೆ ಸತ್ಯಪರ ನಿವೃತ್ತಿ ಅಂದ್ರೆ ತಾತ್ಕಾಲಿಕವಾದ ಬಿಡುಗಡೆ ಸಿಗುತ್ತೆ ಕಾವ್ಯ ಸಾಹಿತ್ಯವನ್ನು ಓದೋದ್ರಿಂದ. ಬಹುಶಃ ನಮ್ಮ ಜನ ಸಾಹಿತ್ಯ ಓದುವುದನ್ನ ಮರ್ತಿದ್ದಾರೆ ಅಂತಕ್ಕಂಥದ್ದು. ಸಾಹಿತ್ಯದ ಓದು ಅಂತಕ್ಕಂಥದ್ದು ಇವತ್ತು ಅದು ಒಂದು ಕನಸಿನ ಮಾತಾಗಿ ಉಳ್ಕೊಂಡಿದೆ. ಹಿಂದೆಲ್ಲ ಸುಧಾ, ಮಯೂರ, ತರಂಗಗಳನ್ನ ಎಲ್ಲರೂ ಎಷ್ಟು ಆಸಕ್ತಿಯಿಂದ ಓದ್ತಿದ್ರು ಅಂತಕ್ಕಂಥದ್ದು ಗೊತ್ತಿದೆ. ಇವತ್ತು ಓದುವುದು ಗೊತ್ತಿಲ್ಲ, ನೋಡುವುದು ಮಾತ್ರ ಗೊತ್ತಿರತಕ್ಕಂಥ ಒಂದು ಕಾಲಘಟ್ಟದಲ್ಲಿ ನಾವಿದ್ದೇವೆ.
ರಂಗಕರ್ಮಿ ಪ್ರಸಾದ್ ರಕ್ಷಿದಿ ಮಾತನಾಡಿ, ಅಧ್ಯಯನ ಮತ್ತು ಅನುಭವಗಳಿಂದ ಸಾಹಿತ್ಯದ ಮಜಲುಗಳನ್ನು ಗುರುತಿಸಬಹುದಾಗಿದ್ದು, ಅಧ್ಯಯನವಿಲ್ಲದಿದ್ದರೆ ಸಾಹಿತ್ಯದ ಸೂಕ್ಷ್ಮ ತಿಳಿಯುವುದಿಲ್ಲ. ಕಲೆಯನ್ನ ಕೇವಲ ಮಾರಾಟದ ಸರಕಾಗಿ ನೋಡಬಾರದು. ನಮ್ಮ ಸಮಾಜ ಸಾಂಸ್ಕೃತಿಕವಾಗಿ ಹಿಂದೆ ಬೀಳದಂತೆ ನೋಡಿಕೊಳ್ಳುವ ಜವಾಬ್ದಾರಿ ನಮ್ಮೆಲ್ಲರದಾಗಿರಬೇಕು ಎಂದರು.
ಮುಖ್ಯವಾದ ಏನು ಅಂತ ಹೇಳಿದ್ರೆ, ಒಬ್ಬ ರಂಗಕರ್ಮಿಯಾಗಿ ರಂಗಕರ್ಮಿಗಳಿಗೆ ಒಂದು ಬೈಗಳು ಇದೆ, ಜನ ಬೈಯುವಂಥದ್ದು, ಒಂದು ಶಾಪನೂ ಇದೆ, ಅಕ್ಷರ ದ್ವೇಷಿಗಳು. ಎಲ್ಲ ಕಡೆಯಲ್ಲೂ ಇದು ಬಹಳ ಬಳಕೆಯಲ್ಲಿರುವಂಥ ಮಾತು. ಓದೋದು ಬಹಳ ಕಡಿಮೆ, ಹಿಂದಿನಿಂದ ಬಂದಿರೋದು. ರಂಗಕರ್ಮಿಗಳು ಅಧ್ಯಯನದಲ್ಲಿ ಬಹಳ ಹಿಂದೆ, ನಾಟಕದಲ್ಲಿ ಮಾತ್ರ ಮುಂದೆ ಅಂತ ಮಾತಾಡ್ತಾರೆ, ನಿಜ ಕೂಡ. ಆದರೆ ಇತ್ತೀಚೆಗಿನ ಯಂಗ್ ಜನರೇಷನ್ ನಾವು ಕರಿತಿದ್ದೀವಲ್ಲ, ತುಂಬ ಅಧ್ಯಯನನೂ ಮಾಡ್ತಾ ಇದ್ದಾರೆ. ಇಲ್ಲ ಅಂತಲ್ಲ, ಈಗಿನ ಹುಡುಗರು ತುಂಬ ಜನ ಓದ್ಕೊಂಡು ಓದ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಆ ಓದಿನ ಬೆಂಬಲ ಬಲ ಇಲ್ಲದೆ ಹೋದರೆ ಎಷ್ಟೋ ಸಲ ನಮಗೆ ಸೂಕ್ಷ್ಮಗಳನ್ನು ಹಿಡಿಯೋಕ್ಕಾಗೋದಿಲ್ಲ. ಬದುಕಿನ ಸೂಕ್ಷ್ಮಗಳು ನಮ್ಗೆ ಗೊತ್ತಿರುತ್ತೆ, ನಮ್ಮ ಮನಸ್ಸಲ್ಲಿ ಇರುತ್ತೆ. ಅದನ್ನು ಮಾತಾಗಿಸುವ ಕ್ರಿಯೆಗೆ ಸ್ವಲ್ಪ ಮಟ್ಟಿನ ಅಧ್ಯಯನ ಬೇಕಾಗುತ್ತೆ, ಸಾಹಿತ್ಯದ ಓದು ಬೇಕಾಗುತ್ತೆ, ಇವೆಲ್ಲವೂ ಬೇಕಾಗುತ್ತೆ. ಇದನ್ನ ಮರೆತ ಎಷ್ಟೋ ರಂಗಕರ್ಮಿಗಳು ಕರ್ನಾಟಕದಲ್ಲಿ ಈಗಾಗಲೇ ಹೆಸರು ಮಾಡಿದವರು ಇದ್ದಾರೆ. ಅವರ ಕೃತಿಗಳು ಅಥವಾ ರಂಗಕೃತಿಗಳು ನಾನು ಹೇಳ್ತಾ ಇರೋದು, ನಾಟಕಗಳು.
ಕಾದಂಬರಿಯ ಕರ್ತೃ ಉಮೇಶ್ ತೆಂಕನಹಳ್ಳಿ ಮಾತನಾಡಿ, ಕಾದಂಬರಿಗಳನ್ನು ಓದುವುದು, ಬರೆಯುವುದು ನನ್ನ ಪ್ರಮುಖ ಹವ್ಯಾಸವಾಗಿತ್ತು. ನಾನು ಶಿಕ್ಷಣದ ಜೊತೆ ಜೊತೆಯಲ್ಲೇ ಸಾಕಷ್ಟು ಕಾದಂಬರಿಗಳನ್ನು ಓದುತ್ತಿದ್ದೆ. ತಲೆಗೆ ಹೊಳೆದಿದ್ದನ್ನು ಒಂದು ಸಣ್ಣ ಪುಸ್ತಕದ ರೂಪದಲ್ಲಿ ಬರೆಯುತ್ತಿದ್ದೆ. ಅದರಲ್ಲಿರುವುದನ್ನು ಎಲ್ಲಿಯೂ ಹೊರಹಾಕುವ ಪ್ರಯತ್ನವನ್ನ ಮಾಡಿರಲಿಲ್ಲ. ನಂತರ ರಂಗ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ತೊಡಗಿಕೊಂಡ ನನಗೆ ಪುಸ್ತಕಗಳನ್ನು ಓದುವಂತಹ ಹವ್ಯಾಸವಿದ್ದರೂ ಮೊದಲಿನಂತೆ ತೊಡಗಿಕೊಳ್ಳಲಾಗಲಿಲ್ಲ. ಇನ್ನು ಬರೆಯುವುದು ಸಂಪೂರ್ಣವಾಗಿ ನಿಂತೇ ಹೋಗಿತ್ತು.
ರಂಗಭೂಮಿಯಲ್ಲಿ ಸಾಕಷ್ಟು ಪ್ರಯೋಗಗಳ ನಂತರ ಮನಸ್ಸಿನಲ್ಲಿ ಕಾದಂಬರಿ ಬರೆಯುವ ಆಸೆ ಹುಟ್ಟಿ ಅದಕ್ಕೊಂದು ರೂಪವನ್ನ ಕೊಟ್ಟು ಇದೀಗ ಕಪ್ಪು ಹಲ್ಲಿನ ಕಥೆಗಳು ಎಂಬ ಪುಸ್ತಕದ ರೂಪದಲ್ಲಿ ಬಂದಿದೆ. ಇದಕ್ಕೆ ಎಲ್ಲರ ಆಶೀರ್ವಾದ ಅಗತ್ಯ. ಇದನ್ನ ಓದಿ ತಪ್ಪು ಸರಿಗಳ ವಿಮರ್ಶೆ ಮಾಡುವಂತೆ ಕೋರಿದರು.
ಅದರ ಜೊತೆಗೆ ಬಹಳ ಪ್ರಭಾವ ಬೀರಿದ್ದು ನನ್ನ ಕಾದಂಬರಿ. ಕಾದಂಬರಿಗಾರ ಆಗಲೇಬೇಕು ಅಂತ ಹಠ ತೊಟ್ಟು ಹೆಜ್ಜೆ ಇಟ್ಟವನು. ಅದು ದುರಂತ ಏನು ಅಂದರೆ, ಇನ್ನೊಂದು ಬಹಳಷ್ಟು ಘಟನೆಗಳಿದ್ದಾವೆ. ಆ ಕಾದಂಬರಿಗಳನ್ನೊಂದಷ್ಟು ಬರೆದಾಗ ನಮ್ಮ ತೋಟದ ಮನೆ ಇತ್ತು, ಎಲ್ಲ ಕರೆಂಟ್ ಶಾರ್ಟ್ ಆಗಿ ಇಡೀ ಮನೆನೇ ಸುಟ್ಟೋಗ್ಬಿಡ್ತದೆ. ಆಗ ಒಂದಷ್ಟು ಸುಟ್ಟು ಹೋಗ್ಬಿಟ್ರು. ಆದರೆ ಇಲ್ಲ, ಬರೀಬೇಕು ಅಂತ ಹಠ ಇಟ್ಟು ಹಠ ಮಾಡ್ಕೊಂಡು ಬಂದಂಥವ್ರು. ಚಂದ್ರಕಾಂತನಹಳ್ಳಿ ಸರ್ ಹೇಳಿದ ನಿಜ, ಇದನ್ನ ಓದಿ ಸರ್, ನಾನು ಕಾದಂಬರಿಗಾರ ಆಗಬೇಕು ಅಂತ ಬಂದಿದ್ದೀನಿ ಅಂತ ಹೇಳಿದ್ದು ನಿಜ. ಅವ್ರು ಅದೆಲ್ಲ ಹೇಳಿದ ಅಕ್ಷರಶಃ ಸತ್ಯ. ಆನಂತರ ನನ್ನ ರಂಗ ಚಟುವಟಿಕೆಗಳು ಅಷ್ಟು ಸುಲಭವಾಗಿರಲಿಲ್ಲ. ಯಾಕೆಂದರೆ ನಾನು ಇದ್ದಿದ್ದು ತೆಂಕನಹಳ್ಳಿ, ಓದಕ್ಕೆ ಹೋಗ್ತಿದ್ದು ತಿಪಟೂರು, ಪ್ರಾಕ್ಟೀಸ್ ಮಾಡ್ತಿದ್ದು ಚನ್ನರಾಯಪಟ್ಟಣ. ಭಾಳಷ್ಟು ತುಂಬ ಕಠಿಣವಾದ ಸಮಸ್ಯೆ. ಅದರ ಜೊತೆಗೆ ನನ್ನ ರಂಗಭೂಮಿಯ ಚಟುವಟಿಕೆ ಅಷ್ಟೊಂದು ಸುಲಭವಾಗಿರಲಿಲ್ಲ. ಮನೆಯಲ್ಲಿ ತುಂಬ ಚೆನ್ನಾಗಿ ಬೈಗುಳಗಳೇ, ನಮ್ಮಮ್ಮನ ಇಲ್ಲೇ ಕೂತಿದ್ದಾರೆ. ಹಾಗಾಗಿ ಯಾರು ಕೂಡ ನೀನು ಹೋಗು ಅಂತ ಬೆನ್ನು ತೊಟ್ಟಿದ್ದ ದಿನಗಳಿಲ್ಲ. ಭಾಳಷ್ಟು ಚಾಡಿಗಳು ಹೇಳ್ತಿದ್ರು, ದಿನ ಜಗಳನೂ ಆಡ್ತಿದ್ರು.
ಇನ್ನು ಸಮಾರಂಭದಲ್ಲಿ ಭಾಗವಹಿಸಿದ್ದ ಮೆಳಿಯಮ್ಮ ಆಧ್ಯಾತ್ಮಿಕ ಕೇಂದ್ರದ ಮುಖ್ಯಸ್ಥರಾದ ಚಂದ್ರಶೇಖರ್ ಗುರೂಜಿ ಮಾತನಾಡಿ, ಇಂದಿನ ಮಕ್ಕಳು ಓದುವ ಹವ್ಯಾಸ ರೂಢಿಸಿಕೊಳ್ಳಿ, ಮೊಬೈಲ್ನಿಂದ ಸಾಧ್ಯವಾದಷ್ಟು ದೂರವಿರಿ. ಇತ್ತೀಚಿನ ವೇಗದ ದಿನಗಳಲ್ಲಿ ಕತೆ, ಕಾದಂಬರಿ, ಕ್ರೀಡೆ, ಮನೋರಂಜನೆ ಎಲ್ಲವೂ ನಶಿಸುತ್ತಿದೆ. ನಾಡಿನ ಸಾಹಿತಿಗಳು ಒಂದಾಗಿ ಇಂದಿನ ಮಕ್ಕಳನ್ನ ಸಾಹಿತ್ಯದಲ್ಲಿ ತೊಡಗಿಸುವ ನಿಟ್ಟಿನಲ್ಲಿ ಸರ್ಕಾರದ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸುವ ಕೆಲಸವಾಗಬೇಕೆಂದರು.
ಬಹುಶಃ ಫಸ್ಟ್ ಇದೇನು ಹೇಗೆ ಉಮೇಶ್ ತೆಂಕನಹಳ್ಳಿ ಹೆಂಗೆ ಕಾದಂಬರಿಗಾರ ಆಗ್ತಿದ್ದಾರೆ ಅಂತ ಅದ್ರ ಬಗ್ಗೆ ಚಂದ್ರಣ್ಣವರು ತುಂಬ ಕೆಲವು ವಿಷಯಗಳನ್ನ ಹೇಳಿದ್ದಾರೆ. ಹಾಗೂ ಯೋಗಾನಂದವರಂತೂ ಅದನ್ನು ಪ್ರತಿ ಪುಟಗಳನ್ನು ಹಿಡಿದು ನಿಮಗೆ ತಿಳಿಸಿದ್ದಾರೆ, ಅದು ಏನು, ಹೇಗೆ ಬಂತು, ಯಾಕಾಯ್ತಂತ. ಇನ್ನು ಲೋಕೇಶ್ ಹಡೇನಹಳ್ಳಿಯವರಂತೂ ನೇರವಾಗಿ ಹೇಳಿದ್ದಾರೆ, ನಾವು ಸಾಹಿತ್ಯ ಪರಿಷತ್ತಿನಿಂದ ಯಾವುದೇ ಬಿಡುಗಡೆ ಆಗದಂಥ ಕಾದಂಬರಿಗಳನ್ನ ಬಿಡುಗಡೆ ಮಾಡ್ತೀವಿ ಅಂತ. ಅವರಿಗೆ ತುಂಬ ಹೃದಯದ ನಾನು ಧನ್ಯವಾದ ಹೇಳ್ತಾ, ಏಕೆಂದ್ರೆ ಅಂಥವೆಲ್ಲ ಆಗ್ಬೇಕು. ಹೇಳಿದ್ರು ಚನ್ನರಾಯಪಟ್ಟಣ ಇತ್ತೀಚೆಗೆ ಯಾಕೋ ಸಾಹಿತ್ಯ ರಂಗದಲ್ಲಿ ತುಂಬ ಹಿಂದಾಗ್ತಿದೆ ಅಂತ ನಮ್ಮ ಸಕಲೇಶ್ಪುರದವರು ತುಂಬ ಆತ್ಮೀಯವಾಗಿ ಹೇಳ್ತಿದ್ರು. ನಾನು ಆ ರಂಗಮಂದಿರ ನೋಡಿದ್ದೀನಿ ಸಕಲೇಶ್ಪುರದ್ದು. ನಾವು ಹೆಚ್ಚಿಗೆ ನಮ್ಮದು ಕೋಡಿ ಮಠದ ಇನ್ನೊಂದು ಪರ್ಯಾಯ ಮಠ ಅಲ್ಲಿ ಬಿಕ್ಕೋಡ್ ಅಂತ ಇದೆ ಬೇಲೂರು ಹತ್ರ. ಅಲ್ಲಿ ಚಂದ್ರಯ್ಯ ನಾಯ್ಡು ಅಂತ ಒಬ್ಬಿದ್ರು ಪಾಪ, ಅವರು ಹೋದ್ರು. ಕಾದಂಬರಿಗಳ ಓದೋ ಅಭ್ಯಾಸ ಇಟ್ಕೊಳ್ಳಿ, ಮೊಬೈಲಿಂದ ಆದಷ್ಟು ದೂರ ಇರಿ. ದೂರ ಇರಿ ಅಂತಂದ್ರೆ ಕೆಲವೊಂದು ಒಳ್ಳೇದಾದ್ರಲ್ಲೂ ತಗೊಳ್ರಿ, ಉಳಿದಂತೆ ಸದಾ ಈ ಬುಕ್ಸಿನ ಒಡನಾಟ ಇಟ್ಕೊಳ್ಳಿ. ಯಾಕೆ ಈ ವೇದಿಕೆ ಮೇಲೆ ನಾನು ಒಬ್ಬ ಗುರುವಾಗಿ ಮಾತಾಡ್ಲಿಕ್ಕೆ ಕಾರಣ ಈ ಚಂದ್ರಣ್ಣವ್ರು ಹೇಳಿದಂಥ ಮಾರ್ಗದ ಈ ಬುಕ್ಸ್ಗಳು. ಪ್ರತಿ ಬುಕ್ಸಲ್ಲಿ ಒಂದೊಂದು ಅರ್ಥ ಇದೆ. ಕೋಡಿ ಮಠದ ಗುರುಗಳೇ ಅದನ್ನೇ ಹೇಳ್ತಿರ್ತಾರೆ ಪರಮ ಪೂಜ್ಯರು.
ಈ ಜಗತ್ತು ಎಲ್ಲಾದರೂ ಇನ್ನು ಮುಂದಿನ ದಿನಗಳು ಇರಬೇಕಂದ್ರೆ ಧರ್ಮ, ನಾಟಕ, ರಂಗೋಲಿ, ಕ್ರೀಡೆ, ಕಬಡ್ಡಿ ಎಲ್ಲವೂ ನಶಿಸಿ ಹೋಗ್ತಿದೆ. ಬಹುಶಃ ಉಮೇಶ್ ತೆಂಕನಹಳ್ಳಿ ಅವರು ಒಳ್ಳೆ ಸಾಹಸ ಕೈ ಹಾಕಿದ್ದಾರೆ. ಅದ್ರ ಬಗ್ಗೆ ನನಗೆ ಅರಿವಿಲ್ಲ. ಅದು ಈ ದಿಗ್ಗಜರೇ ಅದ್ರ ಬಗ್ಗೆ ಡಿಸ್ಕಸ್ ಮಾಡಬೇಕು. ಯಾಕೆ ಸಾಹಿತ್ಯ, ಕಾದಂಬರಿ, ಕತೆ ಇಷ್ಟೊಂದು ನನಗೆ ಅನುಭವ ಇಲ್ಲದಿಂದ ಅದ್ರ ಬಗ್ಗೆ ಮಾತು ಆಡಬಾರ್ದು. ಯಾಕೆ ಚಂದ್ರಣ್ಣ ಅವ್ರು ಹೇಳ್ತಿದ್ರು, ಈ ಸಣ್ಣ ಸಣ್ಣ ಕತೆಗಳನ್ನೇ ಇದನ್ನ ಕಾದಂಬರಿ ಅದಕ್ಕಿಂತ ಕಥೆಯಾಗಿ ತರ್ಬೋದಿತ್ತು ಅಂತ ಹೇಳ್ತಿದ್ರು. ಅದು ನನಗೆ ಅರಿವಿಲ್ಲದ್ದು. ಬಟ್ ಇದನ್ನ ನಾನು ಓದಿಯೂ ಇಲ್ಲ, ಓದ್ತೀನಿ.
ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷ ಎಚ್ಎನ್ ಲೋಕೇಶ್ ಮಾತನಾಡಿದರು. ಮೈಸೂರು ರಂಗಾಯಣ ರಂಗ ನಿರ್ದೇಶಕ ಅರಸೀಕೆರೆ ಯೋಗಾನಂದ್, ಬಿಆರ್ ರವೀಶ್, ಪ್ರತಿಮಾ ಟ್ರಸ್ಟ್ನ ಸಂಚಾಲಕ ಎಎಲ್ ನಾಗೇಶ್ ಸೇರಿ ಸದಸ್ಯರು ಹಾಜರಿದ್ದರು.
ಹೌದಲ್ವಾ? ಹಾಡನ್ನ ಹಾಡಿದ್ರು, ಖುಷಿಯಿಂದ ಹಾಡಿದ್ರು, ಚೆನ್ನಾಗಿ ಅನ್ನಿಸ್ತು ನಮಗೂ. ಒಂದ್ ಸ್ವಲ್ಪ ಶ್ರುತಿ ತಪ್ತು, ಹಾಗೇನೆ ತಾಳ ಕೂಡ ತಪ್ತು, ತೊಂದರೆ ಇಲ್ಲ, ಅದು ಮಕ್ಕಳು ಹಾಡಿ. ಹಾಗೆ ಉಮೇಶ್ಗೆ ಅನ್ಸಿದ್ದನ್ನ ಹೊರ ಹಾಕ್ಬೇಕು ಹೊರ ಹಾಕ್ಬೇಕು ಅಂತ ಸುಮಾರು 10-15 ವರ್ಷಗಳಿಂದ ಅದು ತುಡಿತಾ ಇತ್ತು. ಆ ತುಡಿತ ಇವತ್ತು ಹೊರಗೆ ಬಂದಿದೆ. ಹೊರಗೆ ಬಂದಿದ್ದನ್ನು ಅನುಭವವಾಗಿ ಈ ಮಕ್ಕಳು ಸುಬ್ಬಲಕ್ಷ್ಮಿ ತರ ಹಾಡ್ಲಿ ಅಂತ ನಾವು ಖಂಡಿತ ಅನ್ಕೊಳ್ಬೇಕು. ಅದಕ್ಕೆ ಸಮಯ ತಗೊಳ್ಳಿ ಅಂತಲೂ ನಾವು ಅವರಿಗೆ ಒಂದು ಇದನ್ನು ಕೊಡಬೇಕು. ಆ ನಿಟ್ಟಿನಲ್ಲಿ ಉಮೇಶ್ ಅವ್ರದ್ದು ಒಂದು ಚೊಚ್ಚಲ ಪ್ರಯತ್ನ ಆಗಿದೆ. ಚೊಚ್ಚಲ ಪ್ರಯತ್ನದಲ್ಲಿ ಇಡೀ ಬದುಕನ್ನ ಆ ಗೌರಮ್ಮನ ಬಾಲ್ಯದಿಂದ ಹಿಡಿದು ಆ ನಂತರದಲ್ಲಿ ವಯೋವೃದ್ಧೆಯಾಗೋ ತನಕ.
ತಾಲೂಕಿನ ಬಾಗೂರು ಹೋಬಳಿ ಕಾರೇಹಳ್ಳಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಸೋಮವಾರದಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಚನ್ನೇನಹಳ್ಳಿ ಗ್ರಾಮದ ಸಿಡಿ ರೇವಣ್ಣ, ಉಪಾಧ್ಯಕ್ಷರಾಗಿ ಕೆಎಸ್ ದೇವರಾಜ್ ಅವಿರೋಧವಾಗಿ ಆಯ್ಕೆಗೊಂಡರು. ಈ ಹಿಂದೆ ಅಧ್ಯಕ್ಷರಾಗಿದ್ದ ಕೆಬಿ ನಟರಾಜು ಹಾಗೂ ಉಪಾಧ್ಯಕ್ಷರಾದ ಶಿವಸ್ವಾಮಿರವರು ರಾಜೀನಾಮೆ ನೀಡಿದ್ದರಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ಸಿಡಿ ರೇವಣ್ಣ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ದೇವರಾಜು ಮಾತ್ರ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧ ಆಯ್ಕೆಯನ್ನ ಚುನಾವಣಾಧಿಕಾರಿಗಳಾದ ವಾಸಿಂ ಶರೀಫ್ ಘೋಷಿಸಿದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಸಿಡಿ ರೇವಣ್ಣ ಮಾತನಾಡಿ, ಕೃಷಿ ಪತ್ತಿನ ಸಹಕಾರ ಸಂಘದ ಷೇರುದಾರ ರೈತರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಸಾಲ ಸೌಲಭ್ಯ ಕಲ್ಪಿಸಲು ಹೆಚ್ಚು ಶ್ರಮಿಸುವುದಾಗಿ ತಿಳಿಸಿದ ಅವರು, ಕ್ಷೇತ್ರದ ಶಾಸಕರು ಹಾಗೂ ಜಿಲ್ಲಾ ಬ್ಯಾಂಕ್ನ ನಿರ್ದೇಶಕರಾಗಿರುವ ಡಾಕ್ಟರ್ ಸಿಎನ್ ಬಾಲಕೃಷ್ಣರವರ ಹೆಚ್ಚಿನ ಸಹಕಾರವನ್ನು ಪಡೆದು ಮುಂಬರುವ ದಿನಗಳಲ್ಲಿ ಸಂಘಕ್ಕೆ ಹೊಸ ಕಟ್ಟಡ ನಿರ್ಮಾಣ ಮಾಡುವ ಜೊತೆಗೆ ರೈತರಿಗೆ ಹೆಚ್ಚಿನ ಸಾಲ ವಿತರಣೆ ಮಾಡಲು ಮುಂದಾಗುವುದಾಗಿ ತಿಳಿಸಿದರು. ಅವಿರೋಧವಾಗಿ ಆಯ್ಕೆಗೊಂಡ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರನ್ನ ಸಂಘದ ನಿರ್ದೇಶಕರುಗಳು ಹಾಗೂ ಮುಖಂಡರು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಕೆಎ ಸತೀಶ್, ನಿರ್ದೇಶಕರುಗಳಾದ ಸಿದ್ದೇಗೌಡ, ಕೆಎನ್ ಪುನೀತ್, ಕವಿತಾ ವಿಜೇಶ್, ಗಂಗಣ್ಣಮ್ಮ ರಾಜಣ್ಣ, ನಾಗೇಶ್, ಗಂಗಾಧರಯ್ಯ, ಜೆ ಚಿಕ್ಕೇಗೌಡ, ಮುಖಂಡರುಗಳಾದ KT Natesh, Ravishankar, Nagendra, CJ Kumar, Anathi Venkatesh, Manjunath, Umayin, Samiulla, Kullegowda, Hullenahalli Narayanappa, NB Nagaraj, Puttaswamy, Hosur Chandrappa, Nagenahalli Vijaykumar, ಕಾರ್ಯನಿರ್ವಹಣಾಧಿಕಾರಿ ಎಸ್ಕೆ ರಾಜೇಶ್, ಸಹಕಾರ್ಯದರ್ಶಿ ಮನುಪ್ರಸಾದ್, ಮಾರಾಟ ವಿಭಾಗದ ಮೇಲ್ವಿಚಾರಕ ಯತೀಶ್ ಸೇರಿದಂತೆ ಇತರರು ಹಾಜರಿದ್ದರು. ಕ್ರೀಡೆಯಲ್ಲಿ ಆಯಾ ಕಾಲಘಟ್ಟಕ್ಕೆ ನೀತಿ ನಿಯಮಾವಳಿಗಳು ಬದಲಾಗುತ್ತಿರುತ್ತವೆ. ಇದನ್ನ ಕ್ರೀಡೆಯಲ್ಲಿ ತೊಡಗಿರುವ ಮಕ್ಕಳಿಗೆ ತಿಳಿಸುವ ಕೆಲಸ ದೈಹಿಕ ಶಿಕ್ಷಕರಿಂದಾಗಬೇಕು. ಆ ನಿಟ್ಟಿನಲ್ಲಿ ಬದಲಾದ ಕ್ರೀಡಾ ನಿಯಮಾವಳಿಗಳನ್ನು ದೈಹಿಕ ಶಿಕ್ಷಕರು ಮತ್ತು ತೀರ್ಪುಗಾರರಿಗೆ ತಿಳಿಸುವಂತಹ ಪುನಶ್ಚೇತನ ಕಾರ್ಯಕ್ರಮವನ್ನು ಕಲ್ಕೆರೆ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸಾರ್ವಜನಿಕ ಶಿಕ್ಷಣ ಇಲಾಖೆ ವತಿಯಿಂದ ತಾಲೂಕಿನ ಕಲ್ಕೆರೆ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ದೈಹಿಕ ಶಿಕ್ಷಣ ಶಿಕ್ಷಕರ ಪುನಶ್ಚೇತನ ಕಾರ್ಯಾಗಾರವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಚ್ಎನ್ ದೀಪಾರವರು ಉದ್ಘಾಟಿಸಿ ಮಾತನಾಡಿ, ಸದೃಢ ಭಾರತವನ್ನ ಕಟ್ಟಲು ವಿದ್ಯಾರ್ಥಿ ದೆಸೆಯಿಂದಲೇ ಕ್ರೀಡೆಯಲ್ಲಿ ಹೆಚ್ಚು ವಿದ್ಯಾರ್ಥಿಗಳನ್ನು ತೊಡಗಿಸಿಕೊಳ್ಳಬೇಕು. ಮಕ್ಕಳನ್ನ ಕ್ರೀಡೆಯಲ್ಲಿ ತೊಡಗಿಸಿ ಅವರನ್ನ ಉತ್ತಮ ಕ್ರೀಡಾಪಟುವಾಗಿ ರೂಪಿಸಲು ದೈಹಿಕ ಶಿಕ್ಷಕರ ಜೊತೆಗೆ ಇತರೆ ಶಿಕ್ಷಕರು ಕೂಡ ಅವರಿಗೆ ನೆರವಾಗಬೇಕು. ಪಾಠದ ಜೊತೆ ಆಟವೂ ಕೂಡ ಮುಖ್ಯವಾಗುತ್ತದೆ ಎಂದ ಅವರು, ಇತ್ತೀಚೆಗೆ ಕ್ರೀಡಾ ಕ್ಷೇತ್ರದಲ್ಲಿ ಸಾಕಷ್ಟು ಬದಲಾವಣೆಯಾಗುತ್ತಿರುವ ನಿಯಮಗಳು ಹಾಗೂ ತೀರ್ಪುಗಾರರಿಗೆ ಹೆಚ್ಚಿನ ಜ್ಞಾನವನ್ನ ನೀಡುವುದರ ಮೂಲಕ ಅವರನ್ನ ಪುನಶ್ಚೇತನಗೊಳಿಸಿ ಕ್ರೀಡಾಕೂಟಕ್ಕೆ ಸನ್ನದ್ಧರನ್ನಾಗಿಸುವ ಸಲುವಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. 2024-25ನೇ ಸಾಲಿನ ಪ್ರೌಢಶಾಲೆಗಳ ಕ್ರೀಡಾಕೂಟ ಪ್ರಾರಂಭವಾಗುತ್ತಿದ್ದು, ಈ ಕ್ರೀಡಾಕೂಟಕ್ಕೆ ತೀರ್ಪುಗಾರರಾಗಿ ಕರ್ತವ್ಯವನ್ನ ನಿರ್ವಹಿಸುವ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಪಂದ್ಯಾವಳಿಗಳ ನಿಯಮಾವಳಿಗಳು, ಕ್ರೀಡಾಧಿಕಾರಿಗಳ ಕರ್ತವ್ಯಗಳನ್ನು ತಿಳಿಸಿ ಅವರನ್ನ ಕ್ರೀಡಾಕೂಟದ ತೀರ್ಪುಗಾರರಾಗಿ ಹೆಚ್ಚಿನ ಮನೋಸ್ಥೈರ್ಯ, ಆತ್ಮಸ್ಥೈರ್ಯವನ್ನು ತುಂಬುವ ಸಲುವಾಗಿ ಪುನಶ್ಚೇತನ ಕಾರ್ಯಕ್ರಮವನ್ನು ನಡೆಸಲಾಗುತ್ತಿದೆ ಎಂದರು.
ಕಡೆಗೆ ಹೆಚ್ಚು ಒತ್ತನ್ನು ನಾವು ಕೊಡಬೇಕು. ಆಮೇಲೆ ಶಿಕ್ಷಕರು ನೀವೆಲ್ಲರೂ ಈಗ ಏನು ನಮ್ಮ ಏನು ದೈಹಿಕ ಶಿಕ್ಷಣ ಶಿಕ್ಷಕರಿದ್ದೀರಾ, ನೀವೆಲ್ಲರೂ ಆ ಕಡೆಗೆ ಗಮನವನ್ನು ಕೊಡಿಸ್ಬೇಕು. ಮತ್ತು ನೀವೆಲ್ಲ ಮೊದಲು ನಾವು ಫಿಟ್ ಆಗಬೇಕು ಆರೋಗ್ಯದಲ್ಲಿ. ಮತ್ತು ನೀವು ನೋಡಿದ್ದೀರ, ಸುಮಾರು ಜನ ನಾವು ದೈಹಿಕ ಶಿಕ್ಷಣ ಶಿಕ್ಷಕರು ನೋಡಿದಾಗ ಅವ್ರಿಗೆ ವಯಸ್ಸಾಗಿದ್ರು 60 ವರ್ಷ ಆದರೂ ನಾವು ರಿಟೈರ್ಡ ಇದೇನ್ರಿ ಹಿಂಗಿದ್ದೀರಾ ಅಂತ ನಾವು ಕೇಳ್ತೀವಿ. ಅಷ್ಟು ಫಿಟ್ನೆಸ್ಸನ್ನು ಅವರು ಮೇಂಟೈನ್ ಮಾಡಿರ್ತಾರೆ. ಅದು ಇಂಪಾರ್ಟೆಂಟು ಒಬ್ರಿಗೆ. ಆ ಕಡೆಗೂ ಗಮನವನ್ನು ನಾವು ಕೊಡಬೇಕಾಗುತ್ತೆ. ಆಮೇಲೆ ನಾವು ನಮ್ಮ ಮಕ್ಕಳನ್ನೇ ನಾವು ಹೊರಗಡೆ ಬಿಡ್ತಾ ಇಲ್ಲ. ನೀವು ನೋಡಿ, ಹಿಂದೆಲ್ಲ ಹಳ್ಳಿ ಕಡೆ ಇರ್ಬೋದು, ಶಾಲೆಯಲ್ಲಿ ಆರಾಮಾಗಿ ಆಟ ಆಡ್ಕೊಂಡು ಹೊರಗಡೆ ಮಕ್ಕಳು ತುಂಬ ಫ್ರೀಯಾಗಿರ್ತಾ ಇದ್ರು. ಇವತ್ತು ನಾವು ಬಿಡ್ತಾನೇ ಇಲ್ಲ. ಆಮೇಲೆ ಕೆಲವು ಇದು ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರಂತೂ ಆಚೆಗೆ ಬಿಡಲ್ಲ, ರೂಮ್ ಒಳಗಡೆ ಕೂರ್ಸ್ಕೊಂಡು ಅಲ್ಲೇನೆ ಎಂಥದ್ದು ಕಬಡ್ಡಿ ಕೋರ್ಟು, ಆ ಕೋರ್ಟು ಈ ಕೋರ್ಟು ಅಂದರೆ ಹಂಗಲ್ಲ, ಅಲ್ಲೂ ಹೇಳ್ಕೊಡ್ಬೇಕು. ನೀವು ಕೋರ್ಟ್ ಅಂದರೆ ಎಷ್ಟು ಅಳತೆ ಇರಬೇಕು, ಯಾವ ರೀತಿ ಇರಬೇಕು, ರೂಲ್ಸ್ ಎಲ್ಲ ಹೇಳ್ಕೊಟ್ಟಾದ್ಮೇಲೆ ಫೀಲ್ಡಿಗೆ ಕರ್ಕೊಂಬಂದು ಅಲ್ಲಿ ನಾವು ಆಡಿಸ್ಬೇಕು. ಆಮೇಲೆ ಬರೀ ದೈಹಿಕ ಶಿಕ್ಷಣ ಶಿಕ್ಷಕರೇ ಅಲ್ಲ ಆಡಿಸೋದು, ಜೊತೆಗೆ ಬೇರೆಯವರ ಟೀಚರ್ಸ್ನು ನೀವು ಇನ್ವಾಲ್ವ್ ಮಾಡ್ಕೋಬೇಕು. ಆಮೇಲೆ ಅವರ ಕೆಲಸಗಳಲ್ಲಿ ನೀವು ಇನ್ವಾಲ್ವ್ ಆಗಬೇಕು ಮೊದಲನೇದು.
ಬೇರೆ ಕಡೆ ಯೋಚನೆಗಳನ್ನ ಪಡಬೇಕು, ಒಳ್ಳೆಯದ್ರ ಬಗ್ಗೆ ನಾವು ಯೋಚನೆಗಳನ್ನ ಮಾಡ್ಬೇಕು. ಅವಾಗ ಮಾತ್ರ ನಾವು ಯಶಸ್ಸನ್ನ ಪಡೀಲಿಕ್ಕೆ.
ಕಾರ್ಯಕ್ರಮದಲ್ಲಿ ದೈಹಿಕ ಶಿಕ್ಷಣ ವಿಷಯ ಪರಿವೀಕ್ಷಕರಾದ ಆನಂದ್, ಎಸಿಒ ಯಾದವರಾಜ್, ಪ್ರೌಢಶಾಲಾ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಅಧ್ಯಕ್ಷ ರವಿಕುಮಾರ್, ಪ್ರಭಾರಿ ಮುಖ್ಯ ಶಿಕ್ಷಕಿ ಭವ್ಯ, ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಕಾರ್ಯದರ್ಶಿ ಮಂಜುನಾಥ್, ಖಜಾಂಚಿ ಡೇನಿಯಲ್ ರೊನಾಲ್ಡ್, ದೈಹಿಕ ಶಿಕ್ಷಣ ಶಿಕ್ಷಕರಾದ ಕೆಎನ್ ರಂಗನಾಥ್, ಸಂಘಟನಾ ಕಾರ್ಯದರ್ಶಿ ಲೋಕೇಶ್ ಶೆಟ್ಟಿ, ರಾಜೇಶ್ವರಿ, ಕಲ್ಕೆರೆ ಪ್ರೌಢಶಾಲೆಯ ಶಿಕ್ಷಕರಾದ ಜಯಶ್ರೀ, ವನಿತಾ, ಪೂರ್ಣಿಮಾ, ಸವಿತಾ, ತಿರುಮಲೇಶ್ ಉಪಸ್ಥಿತರಿದ್ದರು.
ಮುನ್ನೆಚ್ಚರಿಕೆಗಳನ್ನು ತಗೋಬೇಕು, ಹಾಗೇನೆ ಯಾವುದ್ಯಾವುದನ್ನು ನಾವು ರೆಡಿ ಮಾಡ್ಕೋಬೇಕು, ಅದನ್ನೆಲ್ಲ ಈಗಾಗಲೇ ನಾವು ಪೂರ್ವ ಸಿದ್ಧತೆಯನ್ನು ಪೂರ್ಣ ಪ್ರಮಾಣದಲ್ಲಿ ಮಾಡ್ಕೊತಾ ಇದ್ದೇವೆ. ಹಾಗೇನೆ ಆ ಪೂರ್ವ ಸಿದ್ಧತೆಗಿಂತ ಮುಂಚೆ ಏನು ತಾಲೂಕು ಕ್ರೀಡಾಕೂಟ ನಡೆಯುತ್ತೆ, ABC ವಿಭಾಗದಲ್ಲಿ ನಡೆದು ಆಮೇಲೆ ತಾಲೂಕು ಮಟ್ಟದಲ್ಲಿ ನಡೆಯುತ್ತೆ. ಆ ಕ್ರೀಡಾಕೂಟಕ್ಕೆ ನಾವು ಹೋಗೋದಕ್ಕಿಂತ ಮುಂಚೆ ಎಲ್ಲ ಟ್ರ್ಯಾಕ್ ಅಂಡ್ ಫೀಲ್ಡ್ ಮತ್ತು ಗೇಮ್ಸ್ಗಳ ನಿಯಮಗಳನ್ನು ತಿಳ್ಕೊಳ್ತಕ್ಕಂಥದ್ದು ಮುಖ್ಯ, ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ ಈ ದಿನ ನಮ್ಮ ಸರ್ಕಾರಿ ಪ್ರೌಢಶಾಲೆ ಕಲ್ಕೇರಿನಲ್ಲಿ ಒಂದು ಕಾರ್ಯಾಗಾರವನ್ನು ಏರ್ಪಡಿಸಿದ್ದೇವೆ. ಈ ಕಾರ್ಯಾಗಾರದ ಸದುಪಯೋಗನ ಎಲ್ಲರೂ ಕೂಡ ಪಡ್ಕೋಬೇಕು. ಹಾಗೇನೆ ಇಲ್ಲಿ ಏನೇನು ಯಾವ್ಯಾವ ನೀತಿ ನಿಯಮಗಳನ್ನ ರೂಪಿಸ್ತೀರಿ ಅವನ್ನೆಲ್ಲನೂ ಕೂಡ ನೀವು ಕ್ರೀಡಾಕೂಟದಲ್ಲಿ ಇಂಪ್ಲಿಮೆಂಟ್ ಮಾಡ್ಕೋಬೇಕು, ಅದನ್ನೇ ಇಂಪ್ಲಿಮೆಂಟ್ ಮಾಡ್ಕೋಬೇಕು. ಹಾಗೇನೆ ಕ್ರೀಡಾಕೂಟ ಯಶಸ್ವಿಯಾಗಿ ನಡೆಯುವಂತೆ ನೋಡ್ಕೋಬೇಕು ಅಂದ್ರೆ ಇವೆಲ್ಲ ನಿಮಗೆ ಬೇಕೇ ಬೇಕು. ಇದನ್ನೆಲ್ಲ ನೀವು ಇದನ್ನ ಪೂರ್ಣ ಪ್ರಮಾಣದಲ್ಲಿ ತಿಳ್ಕೊಂಡು ಅದನ್ನ ಕ್ರೀಡಾಕೂಟದಲ್ಲಿ ಬಳಸಿ. ಹಾಗೇನೆ ತೀರ್ಪು ಕೊಡಬೇಕಾದ್ರೆ ದಯಮಾಡಿ ಎಲ್ಲರೂ ಕೂಡ ಗಮನಿಸಿ ತೀರ್ಪನ್ನ ಕೊಡಿ. ಸಾಮಾನ್ಯವಾಗಿ ನಮಗೆ ಟ್ರ್ಯಾಕ್ ಅಂಡ್
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಒಂಟಿ ಮಾವಿನಹಳ್ಳಿ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಪರಮಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಡೆಯವರು 2 ಲಕ್ಷ ರುಗಳ ಅನುದಾನವನ್ನು ನೀಡಿದ್ದಾರೆ ಎಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕರಾದ ಕೇಶವ ದೇವಾಂಗ ತಿಳಿಸಿದ್ದಾರೆ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಒಂಟಿ ಮಾವಿನಹಳ್ಳಿ ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಶ್ರವಣಬೆಳಗೊಳ ಯೋಜನಾ ಕಚೇರಿ ವತಿಯಿಂದ ನೀಡಲಾಗಿದ್ದ 2 ಲಕ್ಷ ರುಗಳ ಸಹಾಯಧನದ ಡಿಡಿಯನ್ನ ದೇವಾಲಯ ಸಮಿತಿಯ ಸದಸ್ಯರಿಗೆ ಹಸ್ತಾಂತರಿಸಿ ಮಾತನಾಡಿದ ಅವರು, ಪರಮಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಡೆಯವರು ಸಮಾಜದಲ್ಲಿ ಬದಲಾವಣೆ ತರುವ ದೃಷ್ಟಿಯಿಂದ ಸಮಾಜಮುಖಿ ಕೆಲಸಗಳಿಗೆ ಹೆಚ್ಚಿನ ಒತ್ತು ನೀಡುತ್ತಾ ಬಂದಿದ್ದು, ಡೈರಿ ಕಟ್ಟಡ, ಶೌಚಾಲಯ, ಶಾಲೆಗಳಲ್ಲಿ ಶೌಚಾಲಯ, ಆಟದ ಮೈದಾನದ ನಿರ್ಮಾಣಕ್ಕೆ ಸೇರಿದಂತೆ ದೇವಾಲಯಗಳ ಜೀರ್ಣೋದ್ಧಾರಕ್ಕೆ ಅನೇಕ ಜನಸ್ನೇಹಿ ಕೆಲಸಗಳಿಗೆ ಹೆಚ್ಚಿನ ಸಹಾಯ ಸಹಕಾರವನ್ನು ನೀಡುತ್ತಾ ಬಂದಿದ್ದಾರೆ.
ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರಕ್ಕೆ ಅನುದಾನ ನೀಡುವಂತೆ ಪೂಜ್ಯರಲ್ಲಿ ವಿನಂತಿಸಿದ ಹಿನ್ನೆಲೆಯಲ್ಲಿ ಸುಮಾರು 2 ಲಕ್ಷ ರುಗಳ ಹಣವನ್ನು ನೀಡಿದ್ದಾರೆ. ಸ್ವಸಹಾಯ ಸಂಘಗಳ ಮಹಿಳೆಯರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ, ಸಂಘದ ಸದಸ್ಯರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ, ರೈತರಿಗೆ ಕೃಷಿ ಯಂತ್ರಧಾರೆ ಮೂಲಕ ರಿಯಾಯಿತಿ ದರದಲ್ಲಿ ಯಂತ್ರೋಪಕರಣಗಳನ್ನು ಬಾಡಿಗೆ ನೀಡಲಾಗುತ್ತಿದೆ. ಇದರ ಜೊತೆಗೆ ಕೆರೆಗಳ ಪುನಶ್ಚೇತನಕ್ಕಾಗಿ ಹೂಳೆತ್ತುವ ಕೆಲಸವನ್ನು ಕೂಡ ಮಾಡಲಾಗುತ್ತಿದೆ ಎಂದರು. ಶ್ರೀರಾಮದೂತ ಚಾರಿಟಬಲ್ ಸೇವಾ ಟ್ರಸ್ಟ್ನ ಅಧ್ಯಕ್ಷ ಎಂಆರ್ ಜಯರಾಮ್ ಮಾತನಾಡಿ, ಗ್ರಾಮದಲ್ಲಿ ಸುಮಾರು 50 ಲಕ್ಷ ರು ವೆಚ್ಚದಲ್ಲಿ ಇತಿಹಾಸ ಪ್ರಸಿದ್ಧ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಲಾಗುತ್ತಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ 2 ಲಕ್ಷ ರುಗಳ ಅನುದಾನವನ್ನು ನೀಡಿದ್ದಾರೆ. ಈಗಾಗಲೇ ದೇವಾಲಯದ ಜೀರ್ಣೋದ್ಧಾರದ ಕೆಲಸ ಪ್ರಗತಿಯಲ್ಲಿದ್ದು, ಭಕ್ತರು ಹಾಗೂ ದಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಧನಸಹಾಯ ಮಾಡುವಂತೆ ಮನವಿ ಮಾಡಿದರು. ಶ್ರವಣಬೆಳಗೊಳ ಯೋಜನಾ ಕಚೇರಿಯ ಯೋಜನಾಧಿಕಾರಿ ಸದಾಶಿವ್ ಕುಲಾಲ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯೆ ಲಕ್ಷ್ಮೀದೇವಿ ಜಯರಾಮ್, ಶ್ರೀರಾಮದೂತ ಚಾರಿಟಬಲ್ ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಎಂಜಿ ಚೇತನ್, ಖಜಾಂಚಿ ಗೋವಿಂದರಾಜ್, ಡೈರಿ ಕಾರ್ಯದರ್ಶಿ ಮಂಜುನಾಥ್, ಟ್ರಸ್ಟ್ನ ಸದಸ್ಯ ಕೃಷ್ಣ, ಮುಖಂಡರುಗಳಾದ MD Narayan, Girigowda, MT Narayan, MD Kumar, Ramachandra, Dharmapal, Yogavardhan, anganwadi ಶಿಕ್ಷಕಿ ಭಾಗ್ಯಮ್ಮ, ರಾಜಭೋವಿ, ಸ್ವಸಹಾಯ ಸಂಘಗಳ ಸದಸ್ಯರಾದ ಜೌರಮ್ಮ, ಗೌರಮ್ಮ, ಉಮಾದೇವಿ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು.
ಮನಸ್ಸಲ್ಲಿ ನೆನೆಸುತ್ತಾ ಹಾಗೂ ಅಣ್ಣಪ್ಪ ಸ್ವಾಮಿಯವರ ಮನಸ್ಸಿನಲ್ಲಿ ಸ್ಮರಿಸುತ್ತಾ ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಹಾಗೂ ಹೇಮಾವತಿ ಅಮ್ಮನವರ ಆಶೀರ್ವಾದವನ್ನು ಬೇಡುತ್ತಾ, ಶ್ರೀ ಆಂಜನೇಯ ಸ್ವಾಮಿಯವರ ಆಶೀರ್ವಾದವನ್ನು ಬೇಡುತ್ತಾ, ಈ ಮಾವಿನಹಳ್ಳಿ ಆಂಜನೇಯ ಸ್ವಾಮಿ ಜೀರ್ಣೋದ್ಧಾರಕ್ಕೆ ಧನ ಸಹಾಯ ರೂಪದಲ್ಲಿ ಮಾವಿನಹಳ್ಳಿ 2 ಲಕ್ಷ ರೂಗಳನ್ನು ಅನುದಾನ ರೂಪದಲ್ಲಿ ಧನ ಸಹಾಯ ನೀಡಿರುತ್ತಾರೆ. ಹಾಗೂ ಚನ್ನರಾಯಪಟ್ಟಣ ಜಿಲ್ಲಾ ನಿರ್ದೇಶಕರಾದ ಕೇಶವ ದೇವಾಂಗರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರುತ್ತೇವೆ. ಹಾಗೂ ಯೋಜನಾ ಅಧಿಕಾರಿಗಳಾದ ಸದಾಶಿವ ಕುಲಾಲ್ರವರಿಗೂ ನಮ್ಮ ಹಾಗೂ ಎಲ್ಲ ಸಂಘದ ಪದಾಧಿಕಾರಿಗಳು ಹಾಗೂ ಮಾವಿನಹಳ್ಳಿ.
ಈ ಕಡೆ ನೋಡಿ. ಈ ಕಡೆ ನೋಡಿ, ಈ ಕಡೆ ಹಾಕ.
ಅದೇ ಅದರೊಟ್ಟಿಗೆ ಇವತ್ತು ಹಿಂದೂ ರುದ್ರಭೂಮಿ ಇರ್ಬೋದು, ಹಾಗೆ ಬೇರೆ ಬೇರೆ ಕಾಮಗಾರಿಗಳು ಏನು ಸಾರ್ವಜನಿಕವಾಗಿ ಜನರಿಗೆ ಪ್ರಯೋಜನ ಆಗುವಂಥ ಕಾಮಗಾರಿಗಳಿದೆಯಾ, ಆ ಕಾಮಗಾರಿಗಳೆಲ್ಲ ಪೂಜ್ಯರು ಇವತ್ತು ಅನುದಾನವನ್ನು ಕೊಡ್ತಾ ಇದ್ದಾರೆ. ಕೇವಲ ಸಂಘವನ್ನ ಮಾಡಿ ಸಾಲ ಕೊಡೋದು ಮಾತ್ರ ಕ್ಷೇತ್ರದ ಯೋಜನೆಯ ಉದ್ದೇಶ ಅಲ್ಲ. ಜನಪರವಾದಂಥ ಕಾರ್ಯಕ್ರಮಗಳನ್ನು ಇವತ್ತು ಗ್ರಾಮಾಭಿವೃದ್ಧಿ ಯೋಜನೆ ಮುಖಾಂತರ ಇವತ್ತು ಸಂಸ್ಥೆ ನಡೆಸ್ತಾ ಇದೆ. ಅದರೊಟ್ಟಿಗೆ ಇವತ್ತು ಎಷ್ಟೋ ದೇವಸ್ಥಾನಗಳು ಇವತ್ತು ಜೀರ್ಣೋದ್ಧಾರ ಆಗುವಂಥದ್ದು ನಾವು ಮಾಧ್ಯಮದಲ್ಲಿ ತಿಳ್ಕೊಂಡಿದ್ದೇವೆ ಇವತ್ತು. ಅದರಿಂದಾಗಿ ದುಡ್ಡಿನ ಕೊರತೆ ಬರಲ್ಲ ಅಂತ. ಯಾವುದೇ ಒಂದು ದೇವಸ್ಥಾನ ಕೆಲಸ ಮಾಡಬೇಕಾದ್ರೆ ದುಡ್ಡು ಕೊರತೆ ಆಗಲ್ಲ, ಮನಸ್ಸಿನ ಕೊರತೆಗಳು ಕೆಲವು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಸಾಹಿತ್ಯ ಓದುವುದು ಬರೆಯುವುದರಿಂದ ಮನುಷ್ಯ ಸಂಸ್ಕೃತಯುತನಾಗಲು ಸಾಧ್ಯವೆಂದ ಜಾನಪದ ವಿದ್ವಾಂಸಕ ಡಾಕ್ಟರ್ ಚಂದ್ರು ಕಾಳಿನಹಳ್ಳಿ ಅವರು ರಂಗಕರ್ಮಿ ಉಮೇಶ್ ತೆಂಕನಹಳ್ಳಿ ರಚಿತ ಕಪ್ಪು ಹಲ್ಲಿನ ಕತೆ ಕಾದಂಬರಿ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಹೇಳಿಕೆ. ತಾಲೂಕಿನ ಬಾಗೂರು ಹೋಬಳಿ ಕಾರೇಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಅಧ್ಯಕ್ಷರಾಗಿ ಸಿಡಿ ರೇವಣ್ಣ, ಉಪಾಧ್ಯಕ್ಷರಾಗಿ ಕೆಎಸ್ ದೇವರಾಜ್ ಅವಿರೋಧ ಆಯ್ಕೆ. ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರನ್ನ ಅಭಿನಂದಿಸಿದ ಸೊಸೈಟಿಯ ನಿರ್ದೇಶಕರುಗಳು, ಅಭಿಮಾನಿಗಳು, ಜೆಡಿಎಸ್ ಮುಖಂಡರು. ಕ್ರೀಡೆಯಲ್ಲಿ ಬದಲಾಗುತ್ತಿರುವ ನೀತಿ ನಿಯಮಾವಳಿಗಳು ಇದನ್ನ ದೈಹಿಕ ಶಿಕ್ಷಕರು ಮತ್ತು ತೀರ್ಪುಗಾರರಿಗೆ ತಿಳಿಸುವ ದೈಹಿಕ ಶಿಕ್ಷಕರ ಪುನಶ್ಚೇತನ ಕಾರ್ಯಕ್ರಮ ತಾಲೂಕಿನ ಕಲ್ಕೆರೆ ಪ್ರೌಢಶಾಲೆಯಲ್ಲಿ ಬಿಇಒ ಎಚ್ಎನ್ ದೀಪಾರವರಿಂದ ಕಾರ್ಯಕ್ರಮ ಉದ್ಘಾಟನೆ. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಒಂಟಿ ಮಾವಿನಹಳ್ಳಿಯಲ್ಲಿನ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರಕ್ಕೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ 2 ಲಕ್ಷ ರುಗಳ ಅನುದಾನ. ದೇವಾಲಯ ಸಮಿತಿಗೆ ಚೆಕ್ಕನ್ನ ಹಸ್ತಾಂತರಿಸಿದ ಯೋಜನೆಯ ಜಿಲ್ಲಾ ನಿರ್ದೇಶಕ ಕೇಶವ ದೇವಾಂಗ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.